ನಮ್ಮೂರಿನಲ್ಲಿ ಕೆಂಪಣ್ಣನ ಮಗ ಏಳು ವರ್ಷದ ಹುಡುಗ ಯಾಕೋ ತುಂಬ ಸವ್ಕೊಂಡು ಹೋಗ್ತಿದ್ದ. ಕರ್ಕೊಂಬಂದು ಟೆಸ್ಟ್ ಮಾಡಿದರೆ ಬ್ಲಡ್ ಶುಗರು ನಾನ್ನೂರ ಎಂಬತ್ತಿತ್ತು. ಏನು ಡಾಕ್ಟ್ರೆ, ಇಷ್ಟು ಚಿಕ್ಕ ಹುಡುಗನಿಗೆ ಸಕ್ಕರೆ ಕಾಯಿಲೆ ಬರುತ್ತಾ? ಬರುತ್ತೆ, ತುಂಬ ಜನ ಇದ್ದಾರೆ. ಇದನ್ನು ನಾವು ಜುವೆನೈಲ್ ಡಯಾಬಿಟಿಕ್ ಅಂತೀವಿ ಅಥವಾ ಟೈಪ್ ಒನ್ Diabetes ಅಂತೀವಿ. ಇನ್ನೂ ಸರಳವಾಗಿ ನಿಮಗೆ ಅರ್ಥ ಆಗಬೇಕು ಅಂದರೆ, ನಾವು ತಿಂದ ಆಹಾರ ಪ್ರತಿಯೊಂದು ಕೂಡ ಜೀರ್ಣ ಆದ ನಂತರ ನಮ್ಮ ರಕ್ತದೊಳಕ್ಕೆ ಗ್ಲೂಕೋಸಾಗಿ ಕನ್ವರ್ಟ್ ಆಗಿ ಹೋಗುತ್ತೆ. ಈ ಗ್ಲೂಕೋಸು ಎಲ್ಲಿಗೆ ಹೋಗಬೇಕು ಅಂದರೆ ಪ್ರತಿ ಸೆಲ್ಗೂ. ನಮ್ಮ ದೇಹದಲ್ಲಿ ಎಷ್ಟು ಸೆಲ್ ಇದ್ದಾವೆ ಅಂದರೆ ಮೂವತ್ತ್ಮೂರು ಟ್ರಿಲಿಯನ್ ಸೆಲ್ಸ್ ಇದ್ದಾವೆ. ಪ್ರತಿ ಸೆಲ್ಗಳು ಅಂದರೆ ಇವಾಗ ನಿಮ್ಮ ಬೆರಳಿದೆ, ಅದರೊಳಗೆ ಸೆಲ್ಸ್ ಇರ್ತವೆ, ಲಿವರ್ ಇರುತ್ತೆ, ಸೆಲ್ಸ್ ಇರ್ತವೆ. ಪ್ರತಿಯೊಂದು ಕೆಲಸ ಮಾಡಬೇಕಾದ್ರೆ ಅದಕ್ಕೆ ಪೆಟ್ರೋಲ್ ಬೇಕು, ಎನರ್ಜಿ ಬೇಕು, ಅದೇ ಗ್ಲೂಕೋಸು. ಆಕ್ಸಿಜನ್ ಬೇಕು, ಅದೇ. ಇವೆರಡೂ ಕೂಡ ಬಹಳ ಇಂಪಾರ್ಟೆಂಟ್ ಆಹಾರ. ಇದನ್ನು ಸೆಲ್ಲೊಳಕ್ಕೆ ತಳ್ಳಬೇಕು, ಹಂಗೆ ಹೋಗಲ್ಲ, ಅದು ಪುಷ್ ಮಾಡಬೇಕು. ಪುಷ್ ಮಾಡಬೇಕಾದ್ರೆ ಇನ್ಸುಲಿನ್ ಬೇಕು. ಈ ಇನ್ಸುಲಿನ್ ಎಲ್ಲಿ ಉತ್ಪತ್ತಿ ಆಗುತ್ತೆ ಅಂದರೆ ಐಲೆಟ್ಸ್ ಆಫ್ ಪ್ಯಾಂಕ್ರಿಯಾಸ್ ಅಂತ. ನಿಮ್ಮ ಹೊಟ್ಟೆಯಲ್ಲಿ ಜಠರದ ಹಿಂದೆಗಡೆ ಪ್ಯಾಂಕ್ರಿಯಾಸ್ ಅಂತ ಒಂದು ಆರ್ಗನ್ ಇದೆ. ಅದಕ್ಕೆ ಹೆಡ್ ಇದೆ, ನೆಕ್ ಇದೆ, ಬಾಡಿ ಇದೆ, ಟೈಲ್ ಇದೆ. ಇದರೊಳಗೆ ಕಣ್ಣಿಗೆ ಕಾಣದಂಥ ಐಲೆಟ್ಸ್, ಐಲ್ಯಾಂಡ್ಸ್ ಇರ್ತವೆ. ಅದು ಅದರೊಳಗಿಂದ ಇನ್ಸುಲಿನ್ ಬರುತ್ತೆ. ಈ ಆರ್ಗನ್ ಎರಡು ಕೆಲಸ, ಎಕ್ಸೋಕ್ರೈನ್ ಸೆಕ್ರೇಷನ್ ಅಂದರೆ ಪ್ಯಾಂಕ್ರಿಯಾಟಿಕ್ ಜ್ಯೂಸ್ ಬರುತ್ತೆ ಒಂದು ದಿನಕ್ಕೆ ಎಂಟುನೂರು ಎಮ್ ಎಲ್ಲು. ಅದು ನಾವು ತಿಂದಂಥ ಕೊಬ್ಬಿನ ಅಂಶ, ಗುಲಾಬ್ ಜಾಮೂನು, ಮೊಸರು, ಅದನ್ನು ಡೈಜೆಸ್ಟ್ ಮಾಡಲಿಕ್ಕೆ ಬೇಕು. ಆದರೆ ಐಲೆಟ್ಸ್ ಆಫ್ ಲ್ಯಾಂಗರಾನ್ಸ್ ಇನ್ಸುಲಿನ್ನು ಜೊತೆಗೊಂದು ಗ್ಲೂಕಗಾನ್ ಅಂತಲೂ ಇರುತ್ತೆ. ಇವೆಲ್ಲ ಅಲ್ಲಿಂದ ಶ್ರೇಣಿ. ಯಾವ ಮಕ್ಕಳಿಗೆ ಹುಟ್ಟಿದಾಗಿಂದಲೂ ಇನ್ಸುಲಿನ್ ಇರಲ್ವಲ್ಲ, ಅದು ಡಿಫೆಕ್ಟ್ಸು ಬೈ ಬರ್ತ್ ಹಂಗಾಗುತ್ತೆ. ಅಂಥ ಮಕ್ಕಳು ಟೈಪ್ ಒನ್ Diabetes ಅಂತೀವಿ. ದಯವಿಟ್ಟು ನಿಮ್ಮ ಮೂರನೇ ಯಾರಾದರೂ ಅಂಥ ಮಕ್ಕಳಿದ್ರೆ ನನ್ನನ್ನು ಕಾಂಟ್ಯಾಕ್ಟ್ ಮಾಡಿ. ರಾಮಯ್ಯ ಹಾಸ್ಪಿಟ್ಲಲ್ಲಿ ಒಂದು ಒಂದು ಆರ್ಗನೈಸೇಷನ್ ಇದೆ. ನಮ್ಮ ಕಿಶನ್ ಅಂತ ಒಬ್ಬ ಹುಡುಗ ಇದ್ದಾನೆ, ಅವನು Doctor ಪ್ರಸನ್ನ ಕುಮಾರ್ ಜೊತೆಯಲ್ಲಿ ಸೇರಿಕೊಂಡು ಶುರು ಮಾಡಿದಂಥ ಒಂದು ವ್ಯವಸ್ಥೆ ಅದು. ಅಂಥ ಮಕ್ಕಳಿಗೆ free insulin, free education, eighteen years ಆಗೋವರೆಗೂ ಅವರಿಗೆ ಫ್ರೀ ಡ್ರೆಸ್ಸು, ಫ್ರೀ ಪುಸ್ತಕಗಳು ಕೊಡೋಂಥ ಒಂದು ವ್ಯವಸ್ಥೆ ಇದೆ. ನನಗೆ ಕಾಂಟ್ಯಾಕ್ಟ್ ಮಾಡಿದರೆ ಅವ್ರ ನಂಬರ್ ನಿಮಗೆ ಕೊಡ್ತೀನಿ, ಅದರ ಅನುಕೂಲ ಪಡ್ಕೋಬೋದು. ಸೊ ಜುವೆನೈಲ್ ಡಯಾಬಿಟಿಕ್ಸ್ ಅಂತೀವಿ ನಾವು, ಅಂಥವ್ರಿಗೆ ಸಕ್ಕರೆ ಕಾಯಿಲೆ ಬರುತ್ತೆ. ಈ ಮಕ್ಕಳು ಇನ್ಸುಲಿನ್ ಇಲ್ದಿರ ಬದುಕಲಿಕ್ಕಾಗಲ್ಲ. ದಯವಿಟ್ಟು ಯಾರ್ದೋ ಮಾತು ಕೇಳಿ ಕೇರಳಕ್ಕೆ ಹೋಗಿ ಎಲ್ಲೋ ಒಂದು ಮಂತ್ರ ಹಾಕ್ಸ್ಕೊಬರ್ತೀನಿ, ಅಲ್ಲೆಲ್ಲ ಗಬ್ಬು ನೀರು ಕುಡಿತೀನಿ, ಇಲ್ಲೆಲ್ಲೋ ಎಲೆ ತಿಂತೀನಿ, ಇಲ್ಲೆಲ್ಲೋ ಅದು ತಿಂತೀನಿ, ದಯವಿಟ್ಟು ಮಾಡೋಕ್ಕೋಗ್ಬೇಡಿ, ಮಕ್ಕಳು ಉಳಿಯೋದಿಲ್ಲ. ಆದ್ದರಿಂದ ದಯವಿಟ್ಟು ಇದನ್ನು ತಿಳಿದುಕೊಳ್ಳಿ.